Bridal makeup. ಮದುವೆಯಲ್ಲಿ ಯಾರು ಹೆಚ್ಚು ಸುಂದರವಾಗಿ ಕಾಣುತ್ತಾರೆ? ಇದು ಒಂದು ಪ್ರಶ್ನೆಯೇ? ವಧು ಅಲ್ಲದೆ ಮತ್ತೆ ಯಾರು? ಏಕೆ ಇಲ್ಲ? ಈ ವಿಶೇಷ ಸಂದರ್ಭದಲ್ಲಿ ಸುಂದರವಾಗಿ ಕಾಣಲು ವಧು ತನ್ನನ್ನು ತಾನು ತುಂಬಾ ಅಲಂಕರಿಸಿಕೊಳ್ಳುತ್ತಾಳೆ. ವಧುವಿನ ತ್ವಚೆಯ ಬಣ್ಣ, ತ್ವಚೆ ಮಾತ್ರವಲ್ಲದೆ ಧರಿಸುವ ಬಟ್ಟೆಯನ್ನೂ ಗಮನದಲ್ಲಿಟ್ಟುಕೊಂಡು ವಧುವಿನ ಮೇಕಪ್ ಮಾಡುವುದು ಮೇಕಪ್ ಆರ್ಟಿಸ್ಟ್ನ ಕೈಚಳಕವಾಗಿರುತ್ತದೆ. ಹಾಗಾದರೆ ಬ್ರೈಡಲ್ ಮೇಕಪ್ ಮಾಡುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೇಕಪ್ ಮಾಡಲು ಯಾವ ಯಾವ ಸಾಮಗ್ರಿಗಳನ್ನು ಬಳಸಲಾಗುತ್ತದೆ ಎಂದು ತಿಳಿಯೋಣ. ನೀವು ಪ್ರಾರಂಭಿಸುವ ಮೊದಲು ನಿಮ್ಮ ಕೈಗಳನ್ನು ಸ್ಯಾನಿಟೈಸ್ ಮಾಡಿ. ಮೇಕಪ್ ಪ್ರಾರಂಭಿಸುವ ಮೊದಲು ಕೂದಲನ್ನು 4 ಭಾಗಗಳಾಗಿ ವಿಂಗಡಿಸಿ. ಕೂದಲಿನ ದಪ್ಪಕ್ಕೆ ಅಂದರೆ ಥಿಕ್ನೆಸ್ನ ಅನುಗುಣವಾಗಿ ಯಂತ್ರದ ತಾಪಮಾನವನ್ನು ಹೆಚ್ಚಿಸುವ ಅಥವಾ ಕಡಿಮೆ ಮಾಡುವ ಮೂಲಕ ಕೂದಲನ್ನು ಚಿಕ್ಕ ಚಿಕ್ಕ ಭಾಗಗಳಾಗಿ ಕ್ರಿಂಪಿಂಗ್ ಮಾಡಿ. ಮೇಕಪ್ ಮಾಡಿದ ನಂತರ ನಾವು ಹೇರ್ ಕ್ರಿಂಪಿಂಗ್ ಮಾಡಿದರೆ ಯಂತ್ರದ ಶಾಖದಿಂದಾಗಿ ಬೆವರಬಹುದು ಮತ್ತು ಮೇಕಪ್ ಹಾಳಾಗಬಹುದು. ಲೆಹೆಂಗಾವನ್ನು ಕ್ಲೈಂಟ್ಗೆ ನೀಡಿ ಅದನ್ನು ಧರಿಸಲು ಹೇಳಿ. ಹೇರ್ ಬ್ಯಾಂಡ್ ಸಹಾಯದಿಂದ ಕೂದಲನ್ನು ಹಿಂದಕ್ಕೆ ಸರಿಸಿ. ಹೀಗೆ ಮಾಡುವುದರಿಂದ ಮೇಕಪ್ ಮಾಡುವಾಗ ಕೂದಲು ಮುಖದ ಮೇಲೆ ಬೀಳುವುದಿಲ್ಲ. ಟವೆಲ್ನ ಸಹಾಯದಿಂದ ಕುತ್ತಿಗೆಯ ಭಾಗವನ್ನು ಕವರ್ ಮಾಡಿ ಮೇಕಪ್ ಅವರ ಬಟ್ಟೆಗೆ ಆಗದಂತೆ ನೋಡಿಕೊಳ್ಳಬಹುದು. ಕ್ಲೆನ್ಸಿಂಗ್ ಮಾಡಿದ ನಂತರ ಟೋನಿಂಗ್ ಮಾಡಲು ಚರ್ಮದ ಪ್ರಕಾರ ಫೇಸ್ ಟೋನರ್ ಅನ್ನು ಹಚ್ಚಿ. ಈಗ ಚರ್ಮದ ಮಾಯಿಶ್ಚರೈಸರ್ ಅನ್ನು ಹಚ್ಚಿ ಮತ್ತು ಅದನ್ನು ಬೆರಳುಗಳ ಸಹಾಯದಿಂದ ಪೂರ್ತಿ ಮುಖಕ್ಕೆ ಹಚ್ಚಿ. ಈಗ ನಾವು ಪ್ರೈಮರ್ ಅನ್ನು ಹಚ್ಚೋಣ. ಪ್ರೈಮರ್ ಚರ್ಮ ಮತ್ತು ಮೇಕಪ್ ನಡುವೆ ಒಂದು ತೆಳುವಾದ ಪದರವನ್ನು ಸೃಷ್ಟಿಸುತ್ತದೆ ಮತ್ತು ಕಾಸ್ಮೆಟಿಕ್ ಉತ್ಪನ್ನಗಳಿಂದ ಉಂಟಾಗುವ ಅಡ್ಡಪರಿಣಾಮಗಳಿಂದ ರಕ್ಷಿಸುತ್ತದೆ ಮತ್ತು ಮೇಕಪ್ ಅನ್ನು ಸರಿಯಾಗಿ ಬ್ಲೆಂಡ್ ಮಾಡಲು ಸಹಾಯ ಮಾಡುತ್ತದೆ. ಪ್ರೈಮರ್ ಅನ್ನು ಬೆರಳುಗಳಿಂದ ಹಚ್ಚಿದಾಗ ಅದು ಚರ್ಮದ ಮೇಲೆ ಚೆನ್ನಾಗಿ ಹರಡುತ್ತದೆ. ಇದು ಕನ್ಸೀಲರ್ ಬ್ರಷ್. ಮುಖದ ಚಿಕ್ಕ ಚಿಕ್ಕ ಜಾಗಕ್ಕೆ ಹಚ್ಚಲು ಈ ಬ್ರಷ್ ಅನ್ನು ಬಳಸುತ್ತೇವೆ.
ಇದು ಕಲರ್ ಕರೆಕ್ಟರ್. I makeup ಮಾಡುವ ಮೊದಲು ಕಲರ್ ಕರೆಕ್ಟರ್ ಅನ್ನು ಹಚ್ಚಿ. ಇದು ನಮ್ಮ ಚರ್ಮಕ್ಕೆ ಈವನ್ ಟೋನ್ ನೀಡುತ್ತದೆ. ಇದರಿಂದಾಗಿ ಕಲೆಗಳು ಮರೆಯಾಗುತ್ತದೆ. ಮುಖದ ಪಿಗ್ಮೆಂಟೆಡ್ ಜಾಗಗಳಲ್ಲಿ ಕಲರ್ ಕರೆಕ್ಟರ್ ಹಚ್ಚಿ ಮತ್ತು ಬ್ಯೂಟಿ ಬ್ಲೆಂಡರ್ನಿಂದ ಬ್ಲೆಂಡ್ ಮಾಡಿ. ನಾವು ಇಲ್ಲಿ ಆರೆಂಜ್ ಕಲರ್ ಕರೆಕ್ಟರ್ ಬಳಸಿದ್ದೇವೆ. ಕಲರ್ ಕರೆಕ್ಟರ್ ನಮ್ಮ ಅನ್ಈವನ್ ಸ್ಕಿನ್ ಅನ್ನು ಈವನ್ಗೊಳಿಸುತ್ತದೆ. ಬ್ಯೂಟಿ ಬ್ಲೆಂಡರ್ನಿಂದ ಪ್ರಾಡಕ್ಟ್ ಅನ್ನು ಸೆಟ್ ಮಾಡಿ. ಸ್ಕಿನ್ ಟೋನ್ಗೆ ಅನುಗುಣವಾಗಿ 2ರಿಂದ 3ರಷ್ಟು ಲೈಟ್ ಶೇಡ್ ಕಲರ್ ಕನ್ಸೀಲರ್ ತೆಗೆದುಕೊಂಡು ಅದರಿಂದ ಬೇಸ್ ತಯಾರಿಸಿ. ಲೈಟ್ ಕಲರ್ ಬೇಸ್ ಮೇಲೆ I ಶ್ಯಾಡೋನ ಕಲರ್ ಪಿಗ್ಮೆಂಟ್ ಎದ್ದು ಕಾಣಿಸುತ್ತದೆ. ಬ್ಯೂಟಿ ಬ್ಲೆಂಡರ್ನಿಂದ ಬ್ಲೆಂಡ್ ಮಾಡಿ. ಈಗ ಕ್ರಿಸ್ ಬ್ರಷ್ ಬಳಸಿ ಲೈಟ್ ಪಿಂಕ್ ಕಲರ್ I ಶ್ಯಾಡೋವನ್ನು ತೆಗೆದುಕೊಳ್ಳಿ. ನಾವು ಲೆಹೆಂಗಾದ ಬಣ್ಣವನ್ನು ಗಮನದಲ್ಲಿಟ್ಟುಕೊಂಡರೆ I shadow ಬಣ್ಣವು ಡಾರ್ಕ್ ಪಿಂಕ್ ಆಗಿರುತ್ತದೆ. ಅದಕ್ಕಾಗಿಯೇ ಕ್ರಿಸ್ ಲೈನ್ನಲ್ಲಿ ನಾವು ಲೈಟ್ ಪಿಂಕ್ ಕಲರ್ I ಶ್ಯಾಡೋವನ್ನು ಬಳಸುತ್ತೇವೆ. ಈ ಬಣ್ಣವು ಇದರ ಮೇಲೆ ಹಾಕಲಾದ ಡಾರ್ಕ್ ಪಿಂಕ್ ಕಲರ್ನೊಂದಿಗೆ ಚೆನ್ನಾಗಿ ಮಿಕ್ಸ್ ಆಗುತ್ತದೆ. ಬ್ರಷ್ ಅನ್ನು ಕ್ರಿಸ್ ಲೈನ್ ಮೇಲೆ ಬ್ರಷ್ ಮಾಡಿ. ಈಗ ಪಿಂಕ್ನ ಡಾರ್ಕ್ ಶೇಡ್ ತೆಗೆದುಕೊಳ್ಳಿ. ನಾವು ಇಲ್ಲಿ ಬ್ರೌನ್ ಶೇಡ್ ತೆಗೆದುಕೊಂಡಿದ್ದೇವೆ ಮತ್ತು ಇದನ್ನು ಕ್ರಿಸ್ ಲೈನ್ ಮೇಲೆ ಅಪ್ಲೈ ಮಾಡಿ. ಮತ್ತೆ ಪಿಂಕ್ ಕಲರ್ ತೆಗೆದುಕೊಂಡು ಬ್ರೌನ್ I shadow ಮೇಲೆ ಬ್ಲೆಂಡ್ ಮಾಡಿ. ಇದರಿಂದ ನೀವು ಸಾಫ್ಟ್ ಲುಕ್ ಅನ್ನು ಪಡೆಯಬಹುದು. ಲೆಹೆಂಗಾದ ಬಣ್ಣಕ್ಕೆ ಹೊಂದಿಕೆಯಾಗುವ I shadow ತೆಗೆದುಕೊಳ್ಳಿ. ಇಲ್ಲಿ ನಾವು ಡಾರ್ಕ್ ಪಿಂಕ್ ಶೇಡ್ ತೆಗೆದುಕೊಂಡಿದ್ದೇವೆ. I ಶ್ಯಾಡೋನ ಕಲರ್ ಪಿಗ್ಮೆಂಟ್ ಉತ್ತಮವಾಗಿ ಕಾಣಲು I ಶ್ಯಾಡೋವನ್ನು ಫಿಂಗರ್ ಟಿಪ್ಸ್ನಿಂದ ಟ್ಯಾಪ್ ಮಾಡಿ. ಅದೇ ಸ್ಟೆಪ್ಗಳನ್ನು ಎರಡೂ ಕಣ್ಣುಗಳ ಮೇಲೆ ಒಟ್ಟಿಗೆ ಮಾಡಿ. ಕಣ್ಣುಗಳು ದೊಡ್ಡದಾಗಿ ಕಾಣಲು ಇನ್ನರ್ ಕಾರ್ನರ್ನಲ್ಲಿ ಲೈಟ್ ಶೇಡ್ ಅನ್ನು ಬಳಸಿ. ನಾವು ಇಲ್ಲಿ sky blue shimmer eye shadow ಬಳಸಿದ್ದೇವೆ. ಕಣ್ಣುಗಳ ಔಟರ್ ಕಾರ್ನರ್ ಅನ್ನು ಯಾವಾಗಲೂ ಡಾರ್ಕ್ ಶೇಡ್ನಿಂದ ಬ್ಲೆಂಡ್ ಮಾಡಿ. ಇಲ್ಲಿ ನಾವು ಬ್ಲ್ಯಾಕ್ ಕಲರ್ ತೆಗೆದುಕೊಳ್ಳುತ್ತಿದ್ದೇವೆ. ಇದು ನಮಗೆ ಪಿಂಕ್ ಕಲರ್ಗೆ ಬೋಲ್ಡ್ ಲುಕ್ ನೀಡುತ್ತದೆ. ಔಟರ್ ಕಾರ್ನರ್ ಬ್ಲೆಂಡ್ ಮಾಡಲು I blending brush ಅನ್ನು ಬಳಸಿ. ಬ್ಲೆಂಡಿಂಗ್ನ ಸಮಯದಲ್ಲಿ ಡಾರ್ಕ್ ಶೇಡ್ ಕ್ರಿಸ್ ಲೈನ್ ಮೇಲೆ ಹೋಗದಂತೆ ಎಚ್ಚರವಹಿಸಿ. ಅದೇ ಬ್ರಷ್ನಲ್ಲಿ ಲೈಟ್ ಬ್ರೌನ್ ಕಲರ್ ತೆಗೆದುಕೊಂಡು ಮತ್ತು ಬ್ಲ್ಯಾಕ್ ಕಲರ್ ಜೊತೆ ಪಿಂಕ್ ಕಲರ್ ಅನ್ನು ಮಿಕ್ಸ್ ಮಾಡುತ್ತಾ ಸಾಫ್ಟ್ ಬ್ಲೆಂಡ್ ಮಾಡಿ. ಹೀಗೆ ಮಾಡುವುದರಿಂದ ಬ್ಲ್ಯಾಕ್ ಕಲರ್ನ ಎಡ್ಜ್ ಸಾಫ್ಟ್ ಆಗಿ ಕಾಣಿಸುತ್ತದೆ. ಗ್ಲಿಟರ್ ಗ್ಲೂ ಅನ್ನು ಹಾಕಿ ಮತ್ತು ಅದರ ಮೇಲೆ ಲೈಟ್ ಪಾರ್ಟಿಕಲ್ ಗ್ಲಿಟರ್ ಅನ್ನು ಹಾಕಿ. ಗ್ಲೂ ಅನ್ನು ಹಾಕುವುದರಿಂದ ಗ್ಲಿಟರ್ ಹೆಚ್ಚು ಕಾಲ ಉಳಿಯುತ್ತದೆ. ಪಫ್ ಬ್ರಷ್ನ ಸಹಾಯದಿಂದ ಕಣ್ಣುಗಳ ಕೆಳಗೆ ಬಿದ್ದ ಪಾರ್ಟಿಕಲ್ಗಳನ್ನು ಕ್ಲೀನ್ ಮಾಡಿ. ಈಗ ನಾವು ಮುಖದ ಮೇಕಪ್ ಬಗ್ಗೆ ಗಮನಹರಿಸೋಣ. ಮೊದಲನೆಯದಾಗಿ ಮುಖದ ಪಿಗ್ಮೆಂಟೆಡ್ ಏರಿಯಾಗಳಲ್ಲಿ ಆರೆಂಜ್ ಕಲರ್ ಕರೆಕ್ಟರ್ ಹಾಕಿ ಮತ್ತು ಬ್ಯೂಟಿ ಬ್ಲೆಂಡರ್ನಿಂದ ಬ್ಲೆಂಡ್ ಮಾಡಿ.
ನಿಮ್ಮ ಸ್ಕಿನ್ ಟೋನ್ ಅನ್ನು ಗಮನದಲ್ಲಿಟ್ಟುಕೊಂಡು ಫೌಂಡೇಶನ್ ಶೇಡ್ ಆಯ್ಕೆ ಮಾಡಿ. ಅದನ್ನು ಮೇಕಪ್ ಪ್ಲೇಟ್ನಲ್ಲಿ ತೆಗೆದುಕೊಂಡು ಸ್ಪ್ಯಾಚುಲಾದಿಂದ ಮಿಕ್ಸ್ ಮಾಡಿ. ಇದರಿಂದ ಪ್ರಾಡಕ್ಟ್ ಆಕ್ಟಿವ್ ಆಗುತ್ತದೆ. ಅಪ್ಲಿಕೇಶನ್ ಬ್ರಷ್ ಅನ್ನು ಬಳಸಿ ಮುಖದ ಮೇಲೆ ಫೌಂಡೇಶನ್ ಅನ್ನು ತೆಳುವಾಗಿ ಹಚ್ಚಿ. ಕತ್ತಿನ ಭಾಗಕ್ಕೆ ಫೌಂಡೇಶನ್ ಹಚ್ಚಲು ಮರೆಯಬೇಡಿ ಮತ್ತು ಬ್ಯೂಟಿ ಬ್ಲೆಂಡರ್ನಿಂದ ಬ್ಲೆಂಡ್ ಮಾಡಿ. ಬ್ಲೆಂಡಿಂಗ್ ಮಾಡುವಾಗ ನಾವು ಮೇಕಪ್ ಪ್ರಾಡಕ್ಟ್ ಅನ್ನು ಹರಡಬೇಕಾಗಿಲ್ಲ, ಆದರೆ ಅದನ್ನು ಒಂದು ಸ್ಥಳದಲ್ಲಿ ಸೆಟ್ ಮಾಡಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಮುಖದ ಕೆಲವು ಭಾಗಗಳನ್ನು ಹೈಲೈಟ್ ಮಾಡಲು ನಾವು ಕನ್ಸೀಲರ್ ಪ್ಯಾಲೆಟ್ನ ಅತ್ಯಂತ ಲೈಟ್ ಶೇಡ್ ಅನ್ನು ಬಳಸಿದ್ದೇವೆ. ನಾವು ಇದನ್ನು ಫೇಸ್ ಹೈಲೈಟ್ ಎಂದು ಕರೆಯುತ್ತೇವೆ. ಹೈಲೈಟಿಂಗ್ ಕನ್ಸೀಲರ್ ಅನ್ನು ನಾವು cheek bone, nose bridge, middle forehead, lower ಮತ್ತು ಅಪರ್ ಲಿಪ್ ಮೇಲೆ ಹಚ್ಚುತ್ತೇವೆ. ಪ್ರಾಡಕ್ಟ್ ಅನ್ನು ಬ್ಲೆಂಡ್ ಮಾಡಲು ಬ್ಯೂಟಿ ಬ್ಲೆಂಡರ್ ಬಳಸಿ. ಫೇಸ್ ಕಾಂಟರಿಂಗ್ ಮೇಕಪ್ನ ಪ್ರಮುಖ ಭಾಗವಾಗಿದೆ. ಇದು ಮುಖಕ್ಕೆ ಆಕಾರವನ್ನು ನೀಡುತ್ತದೆ ಮತ್ತು ವೈಶಿಷ್ಟ್ಯಗಳನ್ನು ತೀಕ್ಷ್ಣವಾಗಿ ಕಾಣುವಂತೆ ಮಾಡುತ್ತದೆ. ಕಾಂಟರಿಂಗ್ ಅನ್ನು ಹೆಚ್ಚಾಗಿ ನೋಸ್, ಚೀಕ್ ಮತ್ತು ಜಾಲೈನ್ ಮೇಲೆ ಮಾಡಲಾಗುತ್ತದೆ. ಎಲ್ಲಿ ನಾವು ಕನ್ಸೀಲರ್ ಅನ್ನು ಹಚ್ಚಿದ್ದೆವೋ ಅಲ್ಲಿ ಲೂಸ್ ಪೌಡರ್ನ ಸಹಾಯದಿಂದ ಕನ್ಸೀಲರ್ ಅನ್ನು ಸೆಟ್ ಮಾಡಿ. ಈಗ ನಾವು ಸಂಪೂರ್ಣ ಮುಖದ ಬೇಸ್ ಮೇಕಪ್ ಅನ್ನು ಲೂಸ್ ಪೌಡರ್ನ ಸಹಾಯದಿಂದ ಸೆಟ್ ಮಾಡಬೇಕು. ನೆಕ್ ಏರಿಯಾ ಹಚ್ಚಲು ಮರೆಯದಿರಿ. ಹುಬ್ಬುಗಳಿಗೆ ಆಕಾರ ನೀಡಿ ಮತ್ತು ಡಾರ್ಕ್ ಬ್ರೌನ್ ಅಥವಾ light brown shade colour fill ಮಾಡಿ. ಐಬ್ರೋ ಕೋಮ್ನಿಂದ ಐಬ್ರೋ ಸೆಟ್ ಮಾಡಿ. ಮೇಕಪ್ ಒಣಗಿದ ನಂತರ cheek bone, nose bridge, middle forehead, lower ಮತ್ತು ಅಪರ್ ಲಿಪ್ ಮೇಲೆ ಪೌಡರ್ ಹೈಲೈಟರ್ ಅನ್ನು ಹಚ್ಚಿ. ಸ್ಕಿನ್ ಟೋನ್ ಅನ್ನು ಗಮನದಲ್ಲಿಟ್ಟುಕೊಂಡು ಚೀಕ್ ಬೋನ್ ಮೇಲೆ ಬ್ಲಷರ್ ಅನ್ನು ಹಚ್ಚಿ. ಪೌಡರ್ ಬ್ರಾನ್ಸ್ ಹಚ್ಚಿ. ಐಬ್ರೋ ಬೋನ್ ಹೈಲೈಟ್ ಮಾಡಿ. ಲಿಪ್ ಬ್ರಷ್ನ ಸಹಾಯದಿಂದ ಲಿಪ್ಸ್ಟಿಕ್ ಅನ್ನು ಹಚ್ಚಿ. ಲಿಪ್ಸ್ಟಿಕ್ ಅನ್ನು ಹಚ್ಚುವಾಗ ನ್ಯಾಚುರಲ್ ಲಿಪ್ ಶೇಪ್ ಅನ್ನು ಮರೆಯಬೇಡಿ. ಹೇರ್ ಸ್ಟೈಲ್ ಮಾಡುವ ಮೊದಲು ಕ್ಲೈಂಟ್ಗೆ ನೆಕ್ಲೇಸ್ ಹಾಕಿ. ಕ್ಲೈಂಟ್ನ ಆಯ್ಕೆ ಅಥವಾ ಅವಶ್ಯಕತೆಗೆ ಅನುಗುಣವಾಗಿ ಹೇರ್ ಸ್ಟೈಲ್ ಮಾಡಿ. ಹೇರ್ ಸ್ಟೈಲ್ ಮಾಡುವಾಗ ಕೆಲವು ವಿಷಯಗಳನ್ನು ನೆನಪಿನಲ್ಲಿಡಿ. ಚಿಕ್ಕ ಚಿಕ್ಕ ಅಥವಾ ಸಣ್ಣ ಹೇರ್ ಪಿನ್ಗಳನ್ನು ಬಳಸಿ. ಪಿನ್ಗಳು ಸಡಿಲವಾಗಿದ್ದರೆ ಅವುಗಳನ್ನು ಬಳಸಬೇಡಿ. ಹೇರ್ ಸ್ಟೈಲ್ ಅನ್ನು ತುಂಬ ಸಮಯದವರೆಗೆ ಇರಲು ಹೇರ್ ಸ್ಪ್ರೇ ಬಳಸಿ. ನೀವು ಯಾವುದೇ ರೀತಿಯ ಹೂಗಳು ಅಥವಾ ಬ್ರೋಚೆಸ್ಗಳನ್ನು ಕೂದಲಿಗೆ ಉಪಯೋಗಿಸುತ್ತಿದ್ದರೆ ಅವುಗಳನ್ನು ಬಿಗಿಯಾದ ಪಿನ್ಗಳ ಸಹಾಯದಿಂದ ಸೆಟ್ ಮಾಡಿ. ಅಂತಿಮವಾಗಿ ದುಪಟ್ಟಾವನ್ನು ಪಿನ್ ಮಾಡಿ. ನಿಮ್ಮ ವಧು ಈಗ ಸಂಪೂರ್ಣವಾಗಿ ಸಿದ್ಧರಾಗಿದ್ದಾರೆ.